ಸ್ನೇಹಿತರೆ, ಭಗವದ್ಗೀತೆ ಭಾಗ ನಾಲ್ಕಕ್ಕೆ ಸ್ವಾಗತ ಸುಸ್ವಾಗತ. ಇಂದಿನ ಅಧ್ಯಾಯದಲ್ಲಿ ಕೃಷ್ಣ ಅರ್ಜುನನಿಗೆ ಜ್ಞಾನದ ಬಗ್ಗೆ ಹೇಳಿದ್ದ, ಹುಟ್ಟು ಸಾವುಗಳ ಬಗ್ಗೆ, ಆತ್ಮದ ಬಗ್ಗೆ ಅದ್ಭುತವಾದ ವಿಷಯಗಳನ್ನ ತಿಳಿಸಿಕೊಟ್ಟಿದ. ಆದರೆ ಆತ್ಮಜ್ಞಾನವನ್ನ ಬೋಧಿಸಿದ ನಂತರ ಇಲ್ಲಿ ಅರ್ಜುನನಿಗೆ ಕೆಲವು ಗೊಂದಲಗಳು ಶುರುವಾದವು. ಕೃಷ್ಣ, ಫಲಾಫಲಗಳ ಅಪೇಕ್ಷೆ ಇಲ್ಲದೆ ಕರ್ಮಗಳನ್ನ ಮಾಡೋದಕ್ಕೆ ಹೇಳ್ತಾ ಇದ್ದೀಯಾ, ಜ್ಞಾನವೇ ಮೋಕ್ಷದ ಮಾರ್ಗ ಅಂತನೂ ಹೇಳ್ತಾ ಇದೀಯಾ? ಹಾಗಾದ್ರೆ ಜ್ಞಾನ ಮಾರ್ಗ ಅಥವಾ ಕರ್ಮ ಮಾರ್ಗ, ಇವುಗಳಲ್ಲಿ ಯಾವುದು ಶ್ರೇಷ್ಠ, ಯಾವುದು ಮುಖ್ಯ ಅನ್ನೋದನ್ನ ನನಗೆ ಅರ್ಥವಾಗುವ ಹಾಗೆ ಹೇಳು ಅಂತ ಹೇಳ್ತಾನೆ ಅರ್ಜುನ. ಕೃಷ್ಣನ ಮುಖದಲ್ಲಿ ಅದೇ ಮಾಸದ ಮಂದಹಾಸ. ಅರ್ಜುನ, ಇಲ್ಲಿ ಸಾಕಷ್ಟು ಜನ ಜ್ಞಾನ ಮಾರ್ಗದಿಂದಲೇ ಮೋಕ್ಷ ಸಿಗುತ್ತೆ ಅಂತ ಭಾವಿಸಿದ್ದಾರೆ. ಕರ್ಮ ಬಂಧನ, ಜ್ಞಾನ ಬಿಡುಗಡೆ ಅನ್ನೋ ತಪ್ಪು ಕಲ್ಪನೆ ಸಾಕಷ್ಟು ಜನರಲ್ಲಿ ಇದೆ. ನಿನಗೆ ಗೊತ್ತಿರಲಿ, ಕರ್ಮವಿಲ್ಲದೆ ಜ್ಞಾನವಿಲ್ಲ. ನೀನು ಯಾವುದೇ ಜ್ಞಾನವನ್ನ ಸಂಪಾದಿಸುವುದಕ್ಕೆ ಕೂಡ ಒಂದಿಷ್ಟು ಕೆಲಸವನ್ನ ಮಾಡಬೇಕಾಗುತ್ತೆ. ಈ ಜಗತ್ತಲ್ಲಿ ಯಾವುದೇ ಜೀವಿಯು ಕರ್ಮವನ್ನೇ ಮಾಡದೆ, ಅಂದ್ರೆ ಏನು ಮಾಡದೆ ಸುಮ್ಮನಿರುವುದಕ್ಕೆ ಸಾಧ್ಯವೇ ಇಲ್ಲ. ಅದು ಹೆಣ, ಅಂದ್ರೆ ಜೀವವಿಲ್ಲದ ವಸ್ತು ಮಾತ್ರ ಕರ್ಮರಹಿತವಾಗಿ ಇರಬಹುದೇನು? ಮನುಷ್ಯ ಅಥವಾ ಯಾವುದೇ ಜೀವಿ ಬದುಕಿರುವ ಅವಧಿಯಲ್ಲಿ ಪ್ರತಿಕ್ಷಣವೂ ಏನಾದರೂ ಒಂದು ಕೆಲಸವನ್ನ ಮಾಡ್ತಲೇ ಇರುತ್ತೆ. ಎಚ್ಚರವಿದ್ದಾಗ, ನಿದ್ರಾವಸ್ಥೆಯಲ್ಲಿ ಕೂಡ ನಾವು ಸುಮ್ಮನೆ ತಟಸ್ಥವಾಗಿರುವುದಕ್ಕೆ ಸಾಧ್ಯವಿಲ್ಲ. ದೇಹ ಕೆಲಸ ಮಾಡುವುದನ್ನ ನಿಲ್ಲಿಸಿದ್ರೂ ಕೂಡ ಮನಸ್ಸು ಕೆಲಸ ಮಾಡುತ್ತಲೇ ಇರುತ್ತೆ. ಇನ್ನು ನಮ್ಮ ಉಸಿರಾಟ, ಜೀರ್ಣಾಂಗಗಳು, ದೇಹದ ವಿವಿಧ ಭಾಗಗಳು ತಮ್ಮ ಕೆಲಸವನ್ನು ತಾವು ಮಾಡ್ತಲೇ ಇರುತ್ತವೆ. ಅವು ಕೆಲಸ ನಿಲ್ಲಿಸಿದ ಕ್ಷಣ ಮನುಷ್ಯನ ಆಯುಷ್ಯವೇ ಮುಗಿದು ಹೋಗುತ್ತೆ. ಈಗ ಹೇಳು, ಕೆಲಸವನ್ನ ಮಾಡದ ಜೀವಿ ಯಾರಾದರೂ ಇರೋದಕ್ಕೆ ಸಾಧ್ಯವೇ? ಗೆಳೆಯರೇ, ಇದು ಎಷ್ಟು ನಿಜ ಅನ್ನೋದನ್ನ ನೀವು ಬೇಕಿದ್ದರೆ ಪ್ರಯೋಗ ಮಾಡಿ ನೋಡಿ. ಏನು ಮಾಡದೆ ಒಂದು ಕ್ಷಣ ಸುಮ್ಮನೆ ಕೂತು ಬಿಡಿ, ಸಾವಿರ ಸಾವಿರ ಆಲೋಚನೆಗಳು ನಮ್ಮ ಮೆದುಳನ್ನ ಹೊಕ್ಕಿ ಬಿಡುತ್ತೆ. ಮನಸ್ಸು ಮರ್ಕಟದಂತೆ ಊರೆಲ್ಲ ಸುತ್ತುವುದಕ್ಕೆ ಹೋಗುತ್ತೆ. ಹಾಗಾದ್ರೆ ಅದು ಏನು ಮಾಡದೆ ನಿಷ್ಕ್ರಿಯವಾಗಿ ಕುಳಿತ ಸ್ಥಿತಿ ಅಂತ ಅಂದುಕೊಳ್ಳುವುದಕ್ಕೆ ಸಾಧ್ಯನಾ? ದೇಹ ಸುಮ್ಮನಾಗೋದು, ಮನಸ್ಸು ಸುಮ್ಮನಾಗೋದು, ಜೀವ ಸುಮ್ಮನಾಗೋದು ಅಂದ್ರೆ ಅದು ಮರಣದಲ್ಲಿ ಮಾತ್ರ. ಅಲ್ಲಿಯವರೆಗೆ ಮನುಷ್ಯ ಯಾವುದಾದರೂ ಕರ್ಮವನ್ನ ತಿಳಿದು ತಿಳಿಯದೆಯೋ ಮಾಡ್ತಲೇ ಇರುತ್ತಾನೆ. ಆದರೆ ಹಾಗೆ ತಿಳಿಯದೆ ಮಾಡುವ ಕರ್ಮಕ್ಕೆ ಬೆಲೆ ಇಲ್ಲ. ಅದು ಜ್ಞಾನ ಸಾಧಕವಲ್ಲ. ಯಾವ ಮನುಷ್ಯ ಉದ್ದೇಶಪೂರ್ವಕವಾಗಿ ಪ್ರಜ್ಞಾಪೂರ್ವಕವಾಗಿ ತನ್ನ ಕರ್ತವ್ಯವನ್ನ ನಿರ್ವಹಿಸ್ತಾನೋ ಅವನು ಕರ್ಮ ಮಾರ್ಗದ ಮೂಲಕ ಮೋಕ್ಷ ಪಡೆಯೋದಕ್ಕೆ ಸಾಧ್ಯವಾಗುತ್ತೆ. ಅವನಿಗೆ ಜ್ಞಾನ ಕೂಡ ಲಭ್ಯವಾಗುತ್ತೆ. ಅಂದ್ರೆ ನಾವು ಯಾವುದೇ ಕೆಲಸವನ್ನು ಮಾಡ್ಲಿ, ಅದನ್ನ ಅತ್ಯಂತ ಪ್ರಜ್ಞಾಪೂರ್ವಕವಾಗಿ ಶ್ರದ್ಧೆಯಿಂದ ತಪಸ್ಸಿನಂತೆ ಮಾಡುವುದಕ್ಕೆ ಶುರು ಮಾಡಿದ್ರೆ ನಮಗೆ ಅದರಿಂದ ಜ್ಞಾನ ಸಿಗುತ್ತೆ. ನಾವು ಮಾಡುವ ಕೆಲಸದಲ್ಲಿ ನಾವು ಪರಿಪಕ್ವತೆಯನ್ನ ಪಡೆದುಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ ಮತ್ತು ಅದರಿಂದ ನಮ್ಮ ಕರ್ತವ್ಯ ಪೂರ್ಣಗೊಳ್ಳುತ್ತೆ ಮತ್ತು ಅದಕ್ಕೆ ಸಿಗಬೇಕಾದ ಫಲ ನಮಗೆ ಸಿಕ್ಕೇ ಸಿಗುತ್ತೆ. ಆದರೆ ಮಾಡುವ ಕೆಲಸದಲ್ಲಿ ಶ್ರದ್ಧೆ ಹಾಗೂ ಕರ್ತವ್ಯ ನಿಷ್ಠೆಗಳಿರಬೇಕು ಅಂತ ಹೇಳ್ತಾನೆ ಕೃಷ್ಣ. ಸ್ನೇಹಿತರೆ, ಇದಕ್ಕಿಂತ ಒಳ್ಳೆಯ ಬದುಕಿನ ಪಾಠ ಇದೆಯಾ? ಫಲಾಪೇಕ್ಷೆಯಿಂದ ಕೆಲಸ ಮಾಡೋರನ್ನ, ಅಂದ್ರೆ ಕೇವಲ ನನಗೆ ಸಂಬಳ ಬರುತ್ತೆ ಅಂತ ಇದರಿಂದ ಲಾಭ ಬರುತ್ತೆ ಅಂತ, ಹಣ ಸಿಗುತ್ತೆ ಅನ್ನೋ ಕಾರಣಕ್ಕಷ್ಟೇ ಕೆಲಸ ಮಾಡೋರನ್ನ ಮತ್ತು ಮಾಡುವ ಕೆಲಸದಲ್ಲಿ ತಮ್ಮನ್ನ ತಾವು ಸಂಪೂರ್ಣವಾಗಿ ತೊಡಗಿಸಿಕೊಂಡು ಮಾಡೋರನ್ನ ಇಬ್ಬರನ್ನು ನೀವು ಗಮನಿಸಿಯೇ ಇರ್ತೀವಿ. ಮೊದಲನೆಯವನಿಗೆ ಹಣ ಅಥವಾ ಅವನು ಮಾಡಿದ ಕೆಲಸಕ್ಕೆ ಕೂಲಿ ಮಾತ್ರ ಸಿಗುತ್ತೆ. ಆದರೆ ಶ್ರದ್ಧೆಯಿಂದ ತೊಡಗಿಸಿಕೊಂಡವನು ಎಲ್ಲ ರೀತಿಯ ಪ್ರಗತಿಯನ್ನ ಕಾಣ್ತಾನೆ. ಅವನಿಗೆ ತನ್ನ ಕೆಲಸದಲ್ಲಿ ಕುಶಲತೆ ಸಿದ್ಧಿಯಾಗುತ್ತೆ, ಉನ್ನತಿ ಪ್ರಾಪ್ತಿಯಾಗುತ್ತೆ ಮತ್ತು ಶ್ರಮಕ್ಕೆ ತಕ್ಕ ಪ್ರತಿಫಲ ಕೂಡ ಅವನದಾಗುತ್ತೆ. ಕೃಷ್ಣ ಅರ್ಜುನನಿಗೆ ಹೇಳಿದ ಮಾತು ಇವತ್ತಿನ ನಮ್ಮ ಬದುಕುಗಳಿಗೆ ಕೂಡ ಹೇಗೆ ಅನ್ವಯವಾಗ್ತಾ ಇದೆ ನೋಡಿ. ಕರ್ಮ ಸಿದ್ಧಾಂತವನ್ನ ಬೋಧಿಸುವ ಕೃಷ್ಣ ಜಗತ್ತಿನ ನಕಲಿ ಮನುಷ್ಯರ ಬಗ್ಗೆ, ಡೋಂಗಿ ಜೀವಿಗಳ ಬಗ್ಗೆ ಹೇಳೋದನ್ನ ಮರೆಯೋದಿಲ್ಲ. ಕರ್ಮೇಂದ್ರಿಯಾಣಿ ಸಂಯಮ್ಯ ಯ ಆಸ್ತೆ ಮನಸಾ ಸ್ಮರಾನ್ ಇಂದ್ರಿಯಾರ್ಥಾನ್ ವಿಮೂಢಾತ್ಮ ಮಿಥ್ಯಾಚಾರ ಸ ಉಚ್ಯತೆ. ಯಾರು ಇಂದ್ರಿಯಗಳ ಮೇಲೆ ಸಂಪೂರ್ಣವಾಗಿ ನಿಯಂತ್ರಣವನ್ನ ಸಾಧಿಸುವುದಕ್ಕೆ ಆಗದೆ ಇದ್ರೂ ಮೇಲ್ನೋಟಕ್ಕೆ ನಿಗ್ರಹ ಸಾಧಿಸಿದಂತೆ ತೋರಿಸ್ತಾ ಮನಸ್ಸಲ್ಲೇ ವಿಷಯ ಲೋಲುಪತೆಗೆ ಬಿದ್ದು ಅದನ್ನೇ ಚಿಂತಿಸುತ್ತಾನೋ ಅಂತ ಮೂರ್ಖನನ್ನ ಮಿಥ್ಯಾಚಾರಿ, ಡಾಂಬಿಕ ಅಂತ ಹೇಳಲಾಗುತ್ತೆ ಅಂತಾನೆ ಕೃಷ್ಣ. ಅಂದ್ರೆ ಇವತ್ತು ನಮ್ಮ ನಡುವಿನ ದೇವ ಮಾನವರು ಇದ್ದಾರಲ್ಲ, ಎಲ್ಲವನ್ನೂ ಗೆದ್ದವರಂತೆ ಸರ್ವಸಂಘ ಪರಿತ್ಯಾಗಿಗಳಂತೆ ಕಾಣಿಸಿಕೊಳ್ಳುತ್ತಾ ಬೋಧಿಸ್ತಾ ತಮ್ಮ ಖಜಾನೆಯನ್ನ ತುಂಬಿಸಿಕೊಳ್ಳುತ್ತಾ ನಮಗೆ ತ್ಯಾಗದ ವೈರಾಗ್ಯದ ಬಗ್ಗೆ ಹೇಳಿ ಅವರು ಐಷಾರಾಮದ ಬದುಕನ್ನ ನಡೆಸ್ತಾ ಮನಸ್ಸು ಅನ್ನೋ ಮರ್ಕಟವನ್ನ ಭಕ್ತೆಯರ ಸುತ್ತ ಸುತ್ತೋದಕ್ಕೆ ಬಿಟ್ಟು ತಾವು ಧರ್ಮದ ಮುಸುಕು ತೊಟ್ಟಂತೆ ಕಾಣುವ ದೇವಮಾನವರು, ದೈವ ಪ್ರತಿನಿಧಿಗಳು, ದೇವರ ಮಕ್ಕಳ ಬಗ್ಗೆ ಕೃಷ್ಣ ಅವತ್ತೇ ಹೇಳ್ಬಿಟ್ಟಿದ್ದಾನೆ. ಇಂಥವರು ಡೋಂಗಿಗಳು ಅನ್ಸ್ಕೊಳ್ಳುತ್ತಾರೆ. ಆದರೆ ಯಾರು ಇಂದ್ರಿಯಗಳ ಮೇಲೆ ನಿಯಂತ್ರಣವನ್ನ ಸಾಧಿಸಿ ಕರ್ಮಯೋಗವನ್ನ ಅನುಸರಿಸ್ತಾನೋ ಅವನೇ ಶ್ರೇಷ್ಠ ಮನುಷ್ಯ ಅಂತ ಹೇಳ್ತಾನೆ ಕೃಷ್ಣ. ಅಷ್ಟೇ ಅಲ್ಲ, ಅರ್ಜುನ ನೀನು ಅಂತ ಶ್ರೇಷ್ಠ ಕರ್ಮವನ್ನ ಮಾಡು ಅಂತ ಅರ್ಜುನನಿಗೆ ಹೇಳೋದರ ಜೊತೆಗೆ ಜ್ಞಾನವನ್ನ ಸಂಪಾದಿಸುವುದಕ್ಕೆ ಮಾಡುವ ಕರ್ಮಗಳ ಜೊತೆ ಜೊತೆಗೆ ಮನುಷ್ಯ ಬದುಕುವುದಕ್ಕೆ ಕೂಡ ಕೆಲಸ ಮಾಡಬೇಕು. ಕೇವಲ ಮಣಿಸರವನ್ನ ಹಿಡಿದು ಜಪ ಮಾಡ್ತಾ ಕೂತ್ಕೊಳ್ಳುವುದರಿಂದ ಯಾವ ಸಿದ್ಧಿಯೂ ಸಾಧ್ಯವಿಲ್ಲ. ಮನುಷ್ಯ ದೇಹವನ್ನ ಪೋಷಿಸುವುದಕ್ಕೆ ಒಂದಿಷ್ಟು ಕೆಲಸಗಳನ್ನು ಮಾಡಲೇಬೇಕು. ಆದರೆ ಹಾಗೆ ಕೆಲಸ ಮಾಡುವಾಗ ಕೇವಲ ದೇಹಕ್ಕಾಗಿ ಮಾತ್ರ ಮಾಡತೊಡಗಿದ್ರೆ ಅವನು ಬಂಧನದಲ್ಲಿ ಸಿಲುಕಿಕೊಳ್ಳುತ್ತಾನೆ. ಅವನ ಕರ್ಮಗಳು ಯಜ್ಞದ ನಿಮಿತ್ತವಾಗಿ ಮಾಡುವ ಕರ್ಮಗಳಾಗಿರಬೇಕು. ಪಾರ್ಥ, ಮನುಷ್ಯನನ್ನ ಸೃಷ್ಟಿಸಿದ ಬ್ರಹ್ಮ, ನೀವು ಯಜ್ಞಗಳ ಮೂಲಕ ಉತ್ಕರ್ಷವನ್ನ ಮಾಡಿಕೊಳ್ಳಿ, ಈ ಯಜ್ಞಗಳು ನಿಮ್ಮ ಮನೋರಥವನ್ನ ಈಡೇರಿಸಲಿ ಅಂತ ಹೇಳಿದ್ನಂತೆ ನೀವು ಯಜ್ಞಗಳಿಂದ ದೇವತೆಗಳನ್ನ ತೃಪ್ತಿಪಡಿಸಿ, ಆ ದೇವತೆಗಳು ನಿಮಗೆ ನೀವು ಬೇಡದಿದ್ದರೂ ಬೇಕಾದುದನ್ನೆಲ್ಲ ಕರುಣಿಸುತ್ತಾರೆ. ಹಾಗೆ ನಮಗೆ ದೇವತೆಗಳು ಕೊಟ್ಟ ಅನ್ನವನ್ನ ಯಾರು ತನ್ನೊಬ್ಬನೇ ತಿಂತಾನೋ ಅವನು ಮಹಾಪಾಪಿ ಅನ್ಸ್ಕೊಳ್ಳುತ್ತಾನೆ ಅಂತ ಹೇಳ್ತಾನೆ ಶ್ರೀಕೃಷ್ಣ. ಎಂತ ಸಾಮಾಜಿಕ ಬದುಕಿನ ಪಾಠ ನೋಡಿ ಇದು. ಮನುಷ್ಯ ಕೆಲಸ ಮಾಡಬೇಕು, ತನಗೆ ಭಗವಂತ ಕರುಣಿಸಿದ್ದನ್ನ ತನ್ನೊಬ್ಬನೇ ತಿನ್ನಬಾರದು, ಅದನ್ನ ಹಂಚಿ ತಿನ್ನಬೇಕು. ತನಗೆ ಅನ್ನವನ್ನ ಕೊಟ್ಟ ಭಗವಂತನನ್ನ ಅಥವಾ ಶಕ್ತಿಯನ್ನ ಮನುಷ್ಯ ಯಾವತ್ತಿಗೂ ಮರೆಯಬಾರದು. ಇಲ್ಲಿ ಭಗವಂತ ಅಂದ್ರೆ ಯಾರು? ಅನ್ನಾದ್ಭವಂತಿ ಭೂತಾನಿ ಪರ್ಜನ್ಯಾದನ್ನ ಸಂಭವ. ಎಲ್ಲಾ ಪ್ರಾಣಿಗಳು ಅನ್ನದಿಂದ ಉತ್ಪನ್ನರಾಗ್ತಾರೆ, ಆ ಅನ್ನ ಮಳೆಯಿಂದ ಉತ್ಪನ್ನವಾಗುತ್ತೆ. ಅಂದ್ರೆ ಸೃಷ್ಟಿ ಹಾಗೂ ಸ್ಥಿತಿಯ ಮೂಲ ಆಹಾರ.
ಆಹಾರ ಸೇವನೆಯಿಂದಲೇ ಒಂದು ಜೀವ ಬದುಕುವುದಕ್ಕೆ, ಬೆಳೆಯುವುದಕ್ಕೆ ಸಾಧ್ಯವಾಗುತ್ತೆ. ಅಂತ ಅನ್ನದ ಸೃಷ್ಟಿಗೆ ಕಾರಣವಾಗುವುದು ಮಳೆ ಅಥವಾ ನೀರು, ಅಂದ್ರೆ ಪ್ರಕೃತಿ. ಇಡೀ ಜಗತ್ತು ಪ್ರಕೃತಿಯ ಭಾಗ. ಮನುಷ್ಯನ ದೇಹ ಹಾಗೂ ಮನಸ್ಸುಗಳು ಕೂಡ ಆ ಪ್ರಕೃತಿಯಿಂದಲೇ ನಡೆಸಲ್ಪಡುತ್ತೆ. ಸಾತ್ವಿಕ, ರಜಸ್ಸು ಹಾಗೂ ತಾಮಸ ಅನ್ನೋ ಮೂರು ಪ್ರಕೃತಿಗಳು ಹಾಗೂ ಗುಣಗಳು ಮನುಷ್ಯನ ವರ್ತನೆಯನ್ನ, ಆಲೋಚನೆಯನ್ನ, ಬದುಕನ್ನ ನಿರ್ಧರಿಸುತ್ತೆ. ಆದರೆ ಅಹಂಕಾರಿಯಾದ ಮನುಷ್ಯ ಎಲ್ಲವೂ ತನ್ನಿಂದಲೇ, ನಾನೇ ಪ್ರತಿಯೊಂದನ್ನು ಮಾಡಬಲ್ಲೆ, ತಾನು ಸಾಧಿಸಲಾಗದ್ದು ಏನೂ ಇಲ್ಲ ಅನ್ನೋ ಭ್ರಮೆಗೆ ಬಿದ್ದು ಬಿಡ್ತಾನೆ. ರಜೋಗುಣದಿಂದ ಉತ್ಪನ್ನವಾದ ಕಾಮ ಮನುಷ್ಯನನ್ನ ಭೋಗಗಳತ್ತ ಆಕರ್ಷಿಸುವಂತೆ ಮಾಡುತ್ತೆ. ಧೂಮೇನಾಪ್ರಿಯತೆ ವಗ್ನಿ ಯಥಾದರ್ಶೋಮಲೇನ ಚ ಯಥೋಲ್ವೇನಾವೃತೋ ಗರ್ಭಸ್ತಥಾ ತೇನೇದಮಾವೃತಂ. ಪಾರ್ಥ, ಹೇಗೆ ಹೊಗೆಯಿಂದ ಬೆಂಕಿ, ಕೊಳೆಯಿಂದ ಕನ್ನಡಿ, ಜರಾಯು ಪೊರೆಯಿಂದ ಗರ್ಭ ಮುಚ್ಚಿರುತ್ತೋ ಹಾಗೆ ಕಾಮದ ಮೂಲಕ ಜ್ಞಾನ ಮುಚ್ಚಿರುತ್ತೆ. ಹಾಗೇನೆ ಎಂದಿಗೂ ಶಮನವಾಗದ ಈ ಕಾಮ ಮನುಷ್ಯನ ಜ್ಞಾನವನ್ನ ಸಂಪೂರ್ಣವಾಗಿ ಮುಚ್ಚಿ ಹಾಕುತ್ತೆ. ಅದು ಮಾನವನ ಅತಿದೊಡ್ಡ ಶತ್ರು. ಗೆಳೆಯರೇ, ಇದು ಅರ್ಥವಾಗದೆ ನಾವಿವತ್ತು ಜಗತ್ತಿನ ಎಲ್ಲಾ ಕಷ್ಟಗಳನ್ನ ನಮ್ಮ ಮನೆಯಲ್ಲಿ ಇಟ್ಟುಕೊಂಡು ಕೊರಗುತ್ತಾ ಇದ್ದೀವಿ. ಮನುಷ್ಯ ಪ್ರಕೃತಿಯನ್ನ ಅಂದರೆ ತನಗೆ ಎಲ್ಲವನ್ನೂ ಕೊಡುವ ದೇವತೆಯನ್ನ ಯಾವತ್ತಿಗೂ ಮರಿಬಾರದು. ತಾನು ಗಳಿಸಿದ್ದು ಅಂದ್ರೆ ಆ ಪ್ರಕೃತಿ ತನಗೆ ಕೊಟ್ಟಿದ್ದನ್ನ ತಾನೊಬ್ಬನೇ ಭುಜಿಸಿ ಬಿಡಬಾರದು. ಅಂದ್ರೆ ಎಲ್ಲವೂ ತನಗೆ ತನ್ನದು ಅನ್ನೋ ಭಾವನೆಯಿಂದ ಮನುಷ್ಯ ಹೊರಬರಬೇಕು ಮತ್ತು ಪ್ರಕೃತಿಯ ಬಗ್ಗೆ ಕೃತಜ್ಞನಾಗಿರಬೇಕು, ದುರಾಸೆಗೆ ಬೀಳಬಾರದು. ಇಲ್ಲಿ ಕಾಮ ಅಂದ್ರೆ ಆಸೆ. ಅದು ಯಾವುದೇ ಆಸೆ ಆಗಿರಬಹುದು. ಅದು ಹೆಚ್ಚಾದರೆ ನಮ್ಮ ಜ್ಞಾನ ಮುಚ್ಚಿ ಹೋಗುತ್ತೆ, ನಮಗೆ ವಿಸ್ಮೃತಿ ಉಂಟಾಗುತ್ತೆ. ಇವತ್ತು ಆಗ್ತಿರೋದು ಕೂಡ ಅದೇ ಅಲ್ವಾ? ನಾವು ಸಂಪೂರ್ಣವಾಗಿ ಸ್ವಾರ್ಥಿಗಳಾಗಿ ಬಿಟ್ಟಿದ್ದೇವೆ. ಮನುಷ್ಯ ಎಲ್ಲವನ್ನು ನಾನೇ ಸೃಷ್ಟಿ ಮಾಡಬಲ್ಲೆ, ಬೇಕಿದ್ದರೆ ಆ ಪ್ರಕೃತಿಯನ್ನು ಕೂಡ ಕೃತಕವಾಗಿ ಸೃಷ್ಟಿಸಿ ಬಿಡಬಲ್ಲೆ ಅನ್ನೋ ಅಹಂಕಾರಕ್ಕೆ ಬಿದ್ದಿದ್ದಾನೆ. ಫಲಾಪೇಕ್ಷೆ ಇಲ್ಲದ ಕರ್ಮವನ್ನ ನಾವು ಮರೆತಾಗಿದೆ. ಸುಖಲೋಲುಪಗಳಿಗೆ ಏನು ಬೇಕಾದರೂ ಮಾಡುವುದಕ್ಕೆ ನಾವು ತಯಾರಾಗಿದ್ದೇವೆ. ಪ್ರಕೃತಿ ಅಂದ್ರೆ ನಮಗೆ ಪ್ರತಿಯೊಂದನ್ನು ಕೊಟ್ಟ ದೈವವನ್ನ ನಾವು ಯಾವತ್ತೂ ಮರೆತು ಬಿಟ್ಟಿದ್ದೇವೆ. ಪರಿಣಾಮ ಮನುಷ್ಯ ಎಷ್ಟು ಚಿಕ್ಕವನು ಅನ್ನೋದನ್ನ, ಅವನು ತೃಣಕ್ಕೆ ಸಮಾನ ಅನ್ನೋದನ್ನ ಅವಕಾಶ ಸಿಕ್ಕಾಗಲೆಲ್ಲ ನಮಗೆ ಆ ಪ್ರಕೃತಿ ತೋರಿಸಿಕೊಡಬೇಕಾಗಿ ಬರ್ತಾ ಇದೆ. ಪ್ರಕೃತಿ ವಿಕೋಪಗಳಾದವು, ಭೂಕಂಪನಗಳಾದವು, ಪ್ರವಾಹಗಳು ಬಂದುವು. ಮನುಷ್ಯ ಪಾಠ ಕಲಿಯುವುದಕ್ಕೆ ಪ್ರಕೃತಿ ಸಾಕಷ್ಟು ಅವಕಾಶಗಳನ್ನ ಕೊಟ್ಟಲೇ ಹೋಯಿತು. ಆದರೆ ಯಾವಾಗ ಅವನು ಅರ್ಥಾನೇ ಮಾಡಿಕೊಳ್ಳುವುದಿಲ್ಲ ಅನ್ನೋದು ಗೊತ್ತಾಯಿತು. ಮಾನವ ಕುಲದ ದುರಾಸೆಯ ವಿರುದ್ಧ, ದುಷ್ಟತನದ ವಿರುದ್ಧ, ಕೃತಜ್ಞತೆಯ ವಿರುದ್ಧ ಆ ಪ್ರಕೃತಿ ತನ್ನ ಕರ್ತವ್ಯವನ್ನ ನಿರ್ವಹಿಸುವುದಕ್ಕೆ ಶುರು ಮಾಡಿದೆ. ಇಲ್ಲಿ ಇದಕ್ಕೆಲ್ಲ ಕಾರಣ ಏನು ಅಂದ್ರೆ ಮನುಷ್ಯನ ಆಸೆಗೆ ನಿಯಂತ್ರಣವೇ ಇಲ್ಲದಿರುವುದು, ಅವನು ಇಂದ್ರಿಯ ನಿಗ್ರಹದಲ್ಲಿ ವಿಫಲನಾಗ್ತಾ ಇರೋದು, ಸುಖಲೋಲ್ಪತೆಗಳು ಹೆಚ್ಚಾಗ್ತಾ ಇರೋದು. ಹೀಗಾಗಿ ಕೃಷ್ಣ ಹೇಳ್ತಾನೆ, ಅರ್ಜುನ, ಕಾಮ ಅಂದರೆ ಆಸೆ ಅನ್ನೋದು ಇದೆಯಲ್ಲ, ಅದು ಮನಸ್ಸು, ಬುದ್ಧಿ, ಇಂದ್ರಿಯಗಳ ಮೂಲಕ ನಮ್ಮ ಜ್ಞಾನವನ್ನ ಆವರಿಸಿ ಜೀವಾತ್ಮನನ್ನ ಮೋಹ ಪರವಶಗೊಳಿಸಿ ಬಿಡುತ್ತೆ. ಹೀಗಾಗಿ ನೀನು ಬೇರೆಲ್ಲ ಮನುಷ್ಯರಂತೆ ಆಗಬೇಡ. ಮೊದಲಿಗೆ ನಿನ್ನ ಇಂದ್ರಿಯಗಳನ್ನ ಜಯಿಸು, ಜಿತೇಂದ್ರಿಯನಾಗು. ಈ ಜ್ಞಾನ ಹಾಗೂ ವಿಜ್ಞಾನವನ್ನ ನಾಶಪಡಿಸುವ ಕಾಮವನ್ನ ನಿರ್ದಾಕ್ಷಿಣ್ಯವಾಗಿ ಕೊಂದುಬಿಡು. ಇಲ್ಲಿ ಎರಡನೇ ಯೋಚನೆ ಬೇಡ.
ಗೆಳೆಯರೇ, ಇಲ್ಲಿ ಕೃಷ್ಣ ಕೌರವರನ್ನ ಕೊಂದು ಬಿಡು ಅನ್ನೋ ಜಾಗದಲ್ಲಿ ಮೊದಲು ನಿನ್ನ ಕಾಮವನ್ನ, ಇಂದ್ರಿಯಗಳ ವಿಷಯ ವಾಸನೆಯನ್ನ ಕೊಂದು ಬಿಡು ಅಂತ ಹೇಳ್ತಾ ಇದ್ದಾನೆ. ಇದು ಕೇವಲ ಅರ್ಜುನನಿಗೆ ಮಾತ್ರವಲ್ಲ, ಮುಂದಿನ ತಲತಲಾಂತರದವರೆಗೆ ಬರುವ ಪ್ರತಿ ಮನುಷ್ಯನಿಗೂ ಹೇಳುತ್ತಿರುವ ಮಾತಿದು. ಅರ್ಜುನ, ಇಂದ್ರಿಯಗಳಿಗಿಂತ ಮನಸ್ಸು ಶ್ರೇಷ್ಠ, ಮನಸ್ಸಿಗಿಂತ ಬುದ್ಧಿ ಶ್ರೇಷ್ಠ ಹಾಗೂ ಬುದ್ಧಿಗಿಂತ ಆತ್ಮ ಅತ್ಯಂತ ಶ್ರೇಷ್ಠವಾದುದಾಗಿದೆ. ಹೀಗಾಗಿ ನೀನು ಬುದ್ಧಿಯ ಮೂಲಕ ಆತ್ಮವನ್ನ ಅರ್ಥ ಮಾಡ್ಕೋ. ಆ ಆತ್ಮದ ಸಾಕ್ಷಾತ್ಕಾರವಾದರೆ ನಿನಗೆ ಮೋಕ್ಷ ಸಾಧನೆ ಸಾಧ್ಯವಾಗುತ್ತೆ ಅಂತ ಹೇಳ್ತಾನೆ ಶ್ರೀಕೃಷ್ಣ. ಗೆಳೆಯರೇ, ಕರ್ಮಯೋಗ ಇದೆಯಲ್ಲ, ಇದು ಮನುಷ್ಯನನ್ನ ತನ್ನ ಕರ್ತವ್ಯದೆಡೆಗೆ ನಡೆಸುವ ಅತ್ಯಂತ ಸ್ಫೂರ್ತಿದಾಯಕ ಮಾತುಗಳ ಭಂಡಾರ. ಇವತ್ತಿನ ಕಾರ್ಪೊರೇಟ್ ಜಗತ್ತಿಗೆ, ನಾವು ಬದುಕ್ತಿರೋ ಪರಿಸರಕ್ಕೆ, ಪರಿಸ್ಥಿತಿಗೆ ಇದನ್ನೊಮ್ಮೆ ಅನ್ವಯಿಸಿಕೊಂಡು ನೋಡಿ. ಯಾರು ಕೇವಲ ಸಂಬಳಕ್ಕಾಗಿ ಅಥವಾ ತಾತ್ಕಾಲಿಕ ಲಾಭಕ್ಕಾಗಿ ಮಾತ್ರ ಕೆಲಸ ಮಾಡ್ತಿರ್ತಾನೋ ಅವನು ಬದುಕಿನಲ್ಲಿ ಅಲ್ಲೇ ಉಳಿದು ಬಿಡ್ತಾನೆ. ಅವನು ಮಾಡೋ ಕೆಲಸ ಅಥವಾ ಕರ್ಮದಿಂದ ಅವನಿಗೆ ಜ್ಞಾನ ಸಿದ್ಧಿಯಾಗುವುದಿಲ್ಲ. ಅಂದ್ರೆ ಕೆಲಸ ಮಾಡುವಾಗ ಶ್ರದ್ಧೆಯ ಕೊರತೆಯಿಂದಾಗಿ ಮಾಡುವ ಕೆಲಸದಲ್ಲಿ ಅವನಿಗೆ ಪ್ರಾವೀಣ್ಯವನ್ನ ಸಂಪಾದಿಸುವುದಕ್ಕೆ ಸಾಧ್ಯವಾಗುವುದಿಲ್ಲ. ಅವನಿಗೆ ವೇತನ, ಹಣ ಸಿಗಬಹುದು, ಆದರೆ ಅವನ ಬೆಳವಣಿಗೆ ನಿಂತು ಹೋಗುತ್ತೆ. ಅವನು ತನ್ನ ಸಹೋದ್ಯೋಗಿಗಳು, ಅಧಿಕಾರಿಗಳ ಕಣ್ಣಲ್ಲಿ ವಿದ್ಯಾವಂತನಂತೆ ಕಾಣುವುದಿಲ್ಲ. ಅವನ ಬಗ್ಗೆ ಗೌರವ ಹುಟ್ಟೋದಿಲ್ಲ. ಅವನ ಬೆಳವಣಿಗೆಗೆ ಅವಕಾಶಗಳು ಇರೋದಿಲ್ಲ. ಮುಂದೊಂದು ದಿನ ಅವನು ಹೆಚ್ಚಿನ ಜವಾಬ್ದಾರಿಯನ್ನ ನಿರ್ವಹಿಸುವಲ್ಲಿ ಕೂಡ ವಿಫಲನಾಗ್ತಾನೆ. ಅದೇ ಯಾರು ತನ್ನ ಕೆಲಸವನ್ನ ಪ್ರೀತಿಸ್ತಾನೋ, ಯಾರು ಶ್ರದ್ಧೆಯಿಂದ ಹೆಚ್ಚು ಕಲಿಯುವುದಕ್ಕೆ ಮುಂದಾಗ್ತಾನೋ, ಕೆಲಸವನ್ನ ಮಾಡ್ತಲ್ಲೇ ಅದರ ಬಗ್ಗೆ ತಿಳ್ಕೊಳ್ತಾ ಹೋಗ್ತಾನೋ, ಯಾರು ತನ್ನ ಕೆಲಸದ ಬಗೆಗಿನ ಸಮಸ್ತ ಜ್ಞಾನವನ್ನ ತನ್ನದಾಗಿಸಿಕೊಂಡು ಅದನ್ನೊಂದು ಕೇವಲ ಕೆಲಸದಂತಲ್ಲದೆ ತಪಸ್ಸಿನಂತೆ ಶ್ರದ್ಧೆಯಿಂದ ಅಹಂಕಾರ ರಹಿತನಾಗಿ ಮಾಡ್ತಾನೋ ಅವನ ಪ್ರಗತಿಗೆ ಯಾವ ಅಡ್ಡಿಯೂ ಇರೋದಿಲ್ಲ. ಇದು ಕರ್ಮ ಸಿದ್ಧಾಂತ ನಮಗೆ ಬೋಧಿಸುವ ರಹಸ್ಯ. ಕರ್ಮದ ಮೂಲಕ ಜ್ಞಾನವನ್ನ ಪಡಿ, ಜ್ಞಾನದ ಮೂಲಕ ಮೋಕ್ಷವನ್ನ ಪಡಿ ಅಂತ ಹೇಳುತ್ತೆ ಕರ್ಮ ಸಿದ್ಧಾಂತ. ಆ ಜ್ಞಾನ ಮೋಕ್ಷಗಳ ನಡುವಿನ ಹಾದಿಯಲ್ಲಿ ಸ್ವಾರ್ಥ ಹಾಗೂ ದುರಾಸೆಗಳಿಂದ ದೂರವಾಗಿ ಪ್ರಕೃತಿಯನ್ನ, ಭಗವಂತನನ್ನ ಕೃತಜ್ಞತೆಯಿಂದ ಕಾಣ್ತಾ ಇಂದ್ರಿಯಗಳನ್ನ ಜಯಿಸಿ ಇಡೀ ಸಮಾಜವನ್ನ ನಿನ್ನೊಂದಿಗೆ ಕೊಂಡೊಯ್ಯುವ ಕರ್ಮಯೋಗಿಯಾಗುವಂತ ಕೃಷ್ಣ ಅರ್ಜುನನಿಗೆ ಹೇಳುವ ಮೂಲಕ ನಮ್ಮೆಲ್ಲರಿಗೂ ಒಂದು ಅದ್ಭುತವಾದ ಸಿದ್ಧಾಂತವನ್ನ, ಬದುಕಿನ ಪಾಠವನ್ನ ಕೊಡ್ತಾ ಇದ್ದಾನೆ. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಕೃಷ್ಣ ಅರ್ಜುನನಿಗೆ ಬೋಧಿಸಿದ ಜ್ಞಾನ ಕರ್ಮ ಸನ್ಯಾಸ ಯೋಗವನ್ನ ನಿಮ್ಮ ಮುಂದಿಡುವ ಪ್ರಯತ್ನವನ್ನ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ಗೆ ನೀವು ಹೊಸಬರಾಗಿದ್ದರೆ ನನ್ನ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದೇ ತರ ಒಳ್ಳೆ ಒಳ್ಳೆ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ನ ಮೂಲಕ ಬರ್ತಾ ಇರುತ್ತೆ. Thank you for watching.